ಜೈ ಹಿಂದ್ ಭಾರತೀಯರೇ, ಎಲ್ಲರಿಗೂ ವಿಕಿತ್ ಮಾಡೋ ನಮಸ್ಕಾರ. ಇವತ್ತು ನಾವು Katana ಬೇಸಿಕ್ಸ್ ಕಲಿಸ್ತಿದ್ದೇವೆ. ಇವತ್ತು ನಮ್ಮ ಜೊತೆ ಶ್ರದ್ಧಾ ಅವರು ಬಂದಿದ್ದಾರೆ. ಲಾಸ್ಟ್ ಟೈಮ್ ನಿಮ್ಮ ವಿಡಿಯೋ ನೋಡಿರ್ಬೋದು ಅವ್ರ ಜೊತೆ. ಸೊ ಬೇಸಿಕ್ ಸ್ಟಿಕ್ಸ್ ನಾವು ಫೈಟ್ಸ್ ಪ್ರಾಕ್ಟೀಸ್ ಮಾಡಿದ್ದೇವೆ. ನೋಡಿಲ್ಲ ಆದರೆ ಕೆಳಗಡೆ ನೋಡಿ, ಪ್ರೀವಿಯಸ್ ವೀಡಿಯೋಸಲ್ಲಿದೆ. ಸೊ ಇವತ್ತು ಇನ್ನೊಮ್ಮೆ ಬಂದಿದ್ದಾರೆ, ಅವರಿಗೆ ಬೇಸಿಕ್ Katana ಕಲಿಸ್ತಿದ್ದೀನಿ. ಸೊ ಫಸ್ಟ್ ಆಫ್ ಆಲ್ ಇದರಲ್ಲಿ ಬೇಸಿಕ್ ಹೆಂಗೆ ಪೋಸ್ಚರ್ಸ್ ಹೆಂಗೆ ಹಿಡಿಯೋದು, ಹೆಂಗೆ ಹೋಲ್ಡ್ ಮಾಡೋದು, ಮತ್ತು ನಾವು ಶೆಲ್ತ್ ಅಂತ ಹೇಳ್ತೀವಿ, ಅಂದರೆ Katana ಹೆಂಗೆ ಓಪನ್ ಮಾಡೋದು ಹಾಕೋದು, ಶೆಲ್ತಿಂಗ್ the Katana. So ಅದೊಂದು ಹೇಳ್ಕೊಡ್ತಿದ್ದೀನಿ ಇವತ್ತು. ಮತ್ತು ಸ್ಪಿನ್, ಒಂದು ಬೇಸಿಕ್ ಸ್ಪಿನ್ ಹೇಳ್ಕೊಡ್ತೀನಿ, ನೋಡುವ ಹೇಗೆ ಮಾಡ್ತಾರೆ ಅಂತ. ಫಸ್ಟ್ ಬೇಸಿಕ್ ಶೆಲ್ತ್ ಅಂದರೆ how to remove the katana and put back to sheath, ಅದನ್ನು ಹೇಳ್ಕೊಡ್ತಿದ್ದೀನಿ, ನೋಡುವ ಹೇಗೆ ಮಾಡ್ತಾರೆ ಅಂತ. ಸೊ ಬೇಸಿಕ್ ಶೆಲ್ತ್ ಇದನ್ನು ಹಿಡಿಯುವುದು ಹೇಗೆ ಅಂದರೆ, ಫಸ್ಟ್ ನಾರ್ಮಲ್ ಸೋಡಾಗಿ ಇಟ್ಕೊಂಡ್ರೆ ಇದು ಬೀಳುತ್ತೆ ಹಿಂಗೆ, ನೋಡ್ಬೋದು ನಿಮಗೆ, ನೋಡಿ ಹಿಂಗೆ ಬೀಳುತ್ತೆ. ಆ್ಯಂಡ್ if ಇದು ಬ್ಲಂಟ್ ಸೋಡ್, ಇದು ಶಾರ್ಪ್ ಮಾಡಿಲ್ಲ ನಾನು, ಇದು ಪ್ರಾಕ್ಟೀಸ್ ಮಾಡೋಕ್ಕೆ. ಸೊ ಶಾರ್ಪ್ ಇದ್ದರೆ ಹಿಂಗೆ ಮಾಡುವಾಗ ನಿಮ್ಗೆ ಹಿಡಿದ್ರೆ will it will cut your fingers, so very dangerous. So initially main katana ಹಿಡಿಯುವಾಗ ನೀವು ಮೊದಲಿಗೆ ಹಿಂಗೆ ಹೋಲ್ಡ್ ಮಾಡಬೇಕು, this is compulsory. ಮತ್ತು Katana ನೀವು ಕರ್ವ್ ಕಾಣುತ್ತೆ, ಇದನ್ನು this is upward position ಆಗಿ ಇಟ್ಕೊಳ್ಬೇಕು ಹಿಂಗೆ. ಸೊ ಹಿಂಗೆ ಹಿಡಿಯೋದಲ್ಲ, ಸೋಡ್ ಹಿಡಿದಾಗೆ ನಾರ್ಮಲ್ ಇಂಡಿಯನ್ ಸೋಡ್ ಹಿಡಿದಾಗ ಹಿಡಿಯೋದಲ್ಲ, Katana ಹಿಡಿಯೋದು this curve, ಕರ್ವಲ್ಲಿ ಹಿಂಗೆ ಹಿಡಿಯೋದು. ಸೊ ಇದು ಲಾಕ್ ಪೊಸಿಷನ್. ಸೊ ನಿಮಗೆ ನೋಡ್ಬೋದು ಫಸ್ಟ್ ಹಿಂಗೆ, ಮತ್ತು ಇದು ಹಿಪ್ಪಲ್ಲಿ ಬರುತ್ತೆ, ಹಿಂಗೆ ಈ ಪೊಸಿಷನ್ಗೆ ಬರುತ್ತೆ. ಸೊ ಫಸ್ಟ್ ಶೆಲ್ತಿಂಗ್, ಈ ಹ್ಯಾಂಡನ್ನು ಹಿಂಗೆ ಹಿಡಿಯೋದಲ್ಲ, ಹಿಂಗೆ ಹಿಡಿಯೋದು ಈ ಪೊಸಿಷನಲ್ಲಿ. Okay, so katana first you need to open like this. Again ಇದಕ್ಕೆ ನಾವು ಶೆಲ್ತಿಂದ ಶೆಲ್ತಿಂಗ್ Katana ಅಂತ ಹೇಳ್ತೀವಿ. ಹೇಗೆ ಹೊಳ ಹೊರಗೆ ತೆಗೆಯುವುದು, ಹೊರಗೆ ಹಾಕುವುದು ಅಂತ ನಿಮ್ಗೆ ಇನ್ನೊಮ್ಮೆ ತೋರಿಸ್ತೀನಿ ಸೈಡಲ್ಲಿ. ಸೊ ನೀವು ನೋಡ್ಬೋದು, ಇದನ್ನು ಫುಲ್ ಹಿಂಗಿಟ್ಕೊಳ್ಬೇಕು ಕವರ್ ಮಾಡಿ, ಸೊ that ನಿಮಗೆ ಗ್ರಿಪ್ ಸಿಗುತ್ತೆ ಹಿಡಿಯೋಕ್ಕೆ. ಸೊ ನೋಡಿದ್ರಿ ಈಗ ಹೆಂಗೆ ಅಂತ. ಈಗ ನಾವು ಶ್ರದ್ಧಾ ಅವ್ರಿಗೆ ಕೊಡುವ, ಅವ್ರು ಹೇಗೆ ಮಾಡ್ತಾರೆ ನೋಡುವ. Can try. Position, yes, perfect. No, wrong. Again, again try, again try. ಇದು ಫಸ್ಟ್ ಕ್ಲಾಸ್ ಅವ್ರದ್ದು, ಫಸ್ಟ್ ಟೈಮ್ ಅವ್ರು ಟ್ರೈ ಮಾಡ್ತಿದ್ದಾರೆ. Yes, go for it.
Always don't take up in the lower version, and this is wrong actually. You can see here. ನೋಡಿ, ಅವರೊಂದು ಮಿಸ್ಟೇಕ್ ಮಾಡಿದ್ದಾರೆ. ಹಿಂಗೆ ಬರಲ್ಲ ಆಕ್ಚುಲಿ. Can go again. ಹಿಂಗೆ ಬರುತ್ತೆ. ಓಕೆ, this ಹಿಂಗೆ ಕರ್ವ್ ಡೌನ್ವರ್ಡ್ ಪೊಸಿಷನ್ ಬರುತ್ತೆ. ಯಾಕೆಂದ್ರೆ ಒಂದು ಸೆಕೆಂಡ್, ನೀವು ನೀವು ಇಲ್ಲಿಂದ ತೆಗೆಯುವಾಗ ನೋಡ್ಬೋದು, ಹಿಂಗೆ ತೆಗೆಯುವಾಗ ಇದು ಹಿಂಗೆ ಬರಬೇಕು. ಅಂದ್ರೆ ಈ ಮೂಮೆಂಟ್ ಕರ್ವ್ ಪೊಸಿಷನ್ ಅವರಲ್ಲಿ ಹಿಂಗೆ ಬರ್ತಿದೆ, ಯಾಕೆಂದ್ರೆ ಅವ್ರು ಹೋಲ್ಡಿಂಗ್ ರಾಂಗ್ ಮಾಡ್ತಿದ್ದಾರೆ. So once again, can you try? Yes, perfect, good. Yeah, comes in this way. Yes, open here, down. See, it opens like this. You can pull back if you want. Yeah. Yes, now it's perfect. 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 Again, can you try once again? Yes. Perfect. Once again, once again try. This way. So when you're holding, ನೋಡ್ಬೋದು, ಹೋಲ್ಡ್ ಮಾಡುವಾಗನೇ ನೀವು ಈ ಪೊಸಿಷನ್ ಹೋಲ್ಡ್ ಮಾಡಿದರೆ ಡೌನ್ಗೆ ಬರ್ಬೋದು, ಇಲ್ಲಾಂದ್ರೆ ಪುನಃ ಈಗೆಲ್ಲ ರಾಂಗ್ ಪೊಸಿಷನ್ ಬರುತ್ತೆ. ಟ್ರೈ ಮಾಡಿ. Can once again. Perfect. Can you do once again? Perfect. ಈಗ ಕರೆಕ್ಟ್ ಬಂತು. Can you do in the side way so that people can see in side way? Yeah. ಇದು ಅದು ಫಸ್ಟ್ ಕ್ಲಾಸ್ ಮತ್ತೆ ಫಸ್ಟ್ ಟೈಮ್ ಅವರು ಅಟೆಂಪ್ಟ್ ಮಾಡ್ತಿದ್ದಾರೆ. ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಕರೆಕ್ಟ್ ಮಾಡಿದ್ರು. Yes, can go for it. Yes, perfect. ಮತ್ತೆ ಇನ್ನೊಂದು ಇದು ತ್ರೀ ಕೆ ಜಿಸ್ ಇದೆ. So it's not easy to lift. ನಾನು ಆಲ್ರೆಡಿ ವುಡನ್ ಸೋರ್ಡ್ ಆರ್ಡರ್ ಮಾಡಿದ್ದೇನೆ. ಅದು ಬಂದ ಮೇಲೆ ಬೇಸಿಕ್ ಪ್ರಾಕ್ಟೀಸ್ ವುಡನಲ್ಲಿ ಫಸ್ಟ್ ಮಾಡುವಾಗ ಅವರಿಗೆ ಈಸಿ ಆಗುತ್ತೆ. ಓಕೆ, ಹೀಗೆ shelf your katana. And always ಇನ್ನೊಂದು, ನೀವು ಶೆಲ್ಫ್ ಮಾಡುವಾಗ ನೋಡಬಾರ್ದು. You should see in the front face only. So can you try once again without seeing the katana? Yes, perfect. Better, better, better. First ಕ್ಲಾಸಲ್ಲಿ ಒಳ್ಳೆ ಮಾಡಿದ್ರು. ಓಕೆ, ನಾವು ನೆಕ್ಸ್ಟ್ ಇನ್ನು ಸ್ಪಿನ್ನಿಗೆ ಹೋಗುವ, ಹೇಗೆ ಮಾಡ್ತಾರೆ ನೋಡುವ. ನಾನು ಸ್ಪಿನ್ ತೋರಿಸ್ತೇನೆ ನಿಮಗೆ. ಸಿಂಪಲ್ ಸ್ಪಿನ್, ಇದೊಂದು ಸಿಂಪಲ್ ಸ್ಪಿನ್ ಇನ್ನೊಮ್ಮೆ ತೋರಿಸ್ತೀನಿ. ಸಿಂಪಲ್ ಸ್ಪಿನ್ ಇದೊಂದು ಸ್ಲೋಲಿ ತೋರಿಸ್ತೀನಿ ಈಗ ಹೇಗೆ ಅಂತ, ಮತ್ತೆ ಅವ್ರು ಮಾಡಿ ತೋರಿಸ್ತಾರೆ. First you need to lift, rotate ಹಿಂಗೆ, ಮತ್ತೆ ಇಲ್ಲಿಂದ ಇದನ್ನು ಟ್ವಿಸ್ಟ್ ಮಾಡಿ, ಲೆಗನ್ನು ಟ್ವಿಸ್ಟ್ ಮಾಡಿ. ಇದನ್ನು ಟ್ವಿಸ್ಟ್ ಮಾಡುವಾಗ ಸೋಡನ್ನು ಸೋಡನ್ನು ಕೂಡ ನೀವು ಟ್ವಿಸ್ಟ್ ಮಾಡ್ಬೋದು ಹಿಂಗೆ. ಮತ್ತೆ ಇಲ್ಲಿಂದ ಬಂದು ಇಲ್ಲಿಂದ ಬಂದು ಪುನಃ ಇಲ್ಲಿಗೆ ಬಂದು ಡೌನ್ ಕಟ್. ಸೊ ಹಿಂಗೆ ಹಿಂಗೆ. ಸೊ ಅದು ಸ್ಪೀಡ್ ಮಾಡುವಾಗ ಅದು ಹೆಂಗೆ ಬರುತ್ತೆ ಅಂದರೆ ಹಿಂಗೆ.
ಸೊ ಇನ್ನೊಮ್ಮೆ ತೋರಿಸ್ತೀನಿ. First shell, open the shell, rotate. So ಈಗ ಇವರು ಹೇಗೆ ಮಾಡ್ತಾರೆ ನೋಡುವ. ನಮ್ಮದು ಶ್ರದ್ಧಾ ಅವರು. ಎಸ್ ಶ್ರದ್ಧಾ, ಶ್ರದ್ಧಾ ಅವ್ರು ಮಾಡಿ ತೋರಿಸ್ತಾರೆ. ಅವರು ನಾನು ಮಾಡಿದ ಸ್ಪಿನ್ ಸ್ಲೋಲಿ ಹೇಳಿಕೊಟ್ಟೆ. ಸೊ ಅವ್ರು ಮಾಡುವಾಗ ಏನು ಮಿಸ್ಟೇಕ್ ಆಗುತ್ತೆ ನೋಡುವ. Yeah, go for it. Almost eighty percent ಮಾಡಿದ್ರು. Good. Once again, can you show once again? That's okay, no problem. Because why, you know, you are not, yeah, okay. You are not catching full up. Yeah, Up. You should, yeah, till you should catch till up. Come on, go for it once again. Yes, yes, perfect. Up. Yes, perfect. Okay, ನೋಡಿದ್ರಿ, ಇವತ್ತು ನಾವು Katana, how to shell the katana ಮತ್ತು ಒಂದು ಸಿಂಪಲ್ ಸ್ಪಿನ್ ಕಲ್ತೀವಿ. ಸೊ ಫಸ್ಟ್ ವುಡನಲ್ಲಿ ಪ್ರಾಕ್ಟೀಸ್ ಮಾಡಿ. ನಾನು ವುಡನ್ ಆರ್ಡರ್ ಮಾಡಿದ್ದೀನಿ, ಬಂದಿಲ್ಲ. ನೆಕ್ಸ್ಟ್ ವುಡನಲ್ಲಿ ತೋರಿಸ್ತೀನಿ. ಸೊ ಅವ್ರು ಗ್ರೇಟ್, ಶ್ರದ್ಧಾ ಅವರು. ತ್ರೀ ಕೆ ಜಿ ಇದೆ actually H S S blade ಅದು. ಸೊ ಅದರಲ್ಲೇ ನಾವು ಟ್ರೈ ಮಾಡಿದ್ರು. <laughs> ಸ್ಟ್ರಾಂಗ್ ಲೇಡಿ. ಸೊ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ.